Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ನಮ್ಮ ಮನೆಯಲ್ಲಿರುವಂತಹ ಪುಟ್ಟ ಗೌರಿ ಮತ್ತು ಗಣೇಶನ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ.
Storytelling. A clever crow.
ಹಾಗೆ ನನ್ನ ಮಗಳನ್ನ ಇವತ್ತು ನಾನು ಗೌರಿ ಹಬ್ಬಕ್ಕೆ ತುಂಬ ಸಿಂಪಲಾಗಿ Ready ಮಾಡಿದ್ದೆ.
It was an old summer day. A crow was very thirsty.
ಯಾಕಂದರೆ ಲಂಗ ಬ್ಲೌಸ್ ಹಾಕು, ಲಂಗ ಬ್ಲೌಸ್ ಹಾಕು ಅಂತ ತುಂಬಾ ತೀಟೆ ಮಾಡ್ತಾಯಿದ್ಲು. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಅವಳು ಕೇಳೋ ಕ್ವಶನ್ಗೆ ನನಗೆ ಆನ್ಸರ್ ಮಾಡೋಕ್ಕಾಗ್ತಾಯಿಲ್ಲ.
Here and there looking for water. The king
ಯಾಕಂದರೆ ಅವಳಿಗೆ ಲಂಗ blouse ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಕೈ ತುಂಬ ಬಳೆ, ಲಂಗ ಬ್ಲೌಸು ಮತ್ತು ಸರ ಹಾಕ್ಕೊಂಡು ಬೈತಲೆ ಬಿಟ್ಟು ಉದ್ದಕ್ಕೆ ಜಡೆ ಹಾಕ್ಕೊಂಡು ರೆಡಿ ಆಗೋದು ಅಂದರೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು.
very little water at the bottom, but he could not reach the water. What an idea!
ಅದರಲ್ಲಿ ನಾನು ಬೇಡ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಫ್ರಾಕ್ ಹಾಕ್ಬಿಟ್ಟು ಅವಳಿಗೆ ಮಾಮೂಲಿ clip hockey ಮತ್ತು ಸರ ಹಾಕಿ ರೆಡಿ ಮಾಡಿದ್ದೆ.
Picked up the stone one by one and magically saw water came out.
ಆದರೂ ಸಹ ಅವಳು ನನಗೆ ಡಾಬ್ ಹಾಕು ಅಂತ ಹೇಳ್ಬಿಟ್ಟು ಆ ಫ್ರಾಕಿಗೆ ಡಾಬ್ ಬೇರೆ ಹಾಕ್ಕೊಂಡು ರೆಡಿ ಆಗಿದ್ದಾಳೆ.
In the water and flew away happily. Moral of the story: let there is the rain.
ಇನ್ನು ನಮ್ಮನೆ ಗೌರಿನ ನೋಡಿದ್ರೆ, ಇನ್ನು ನಮ್ಮ ಮನೆಯಲ್ಲಿರುವಂತಹ ಗಣೇಶನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇವನು ಬಂದು ನನ್ನ ಮಗ, ನಿಮಗೆ ಗೊತ್ತಿರ್ಬೋದು, ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿದ್ದೀರಾ. ಇವನು ಅಜ್ಜಿ ಊರಿಗೆ ರೆಡಿಯಾಗಿ ಹೊರಟಿದ್ದೀನಿ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದಾನೆ. ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಮಾತಾಡ್ತಾನೆ ಅಂತಲೇ ಹೇಳ್ಬೋದು. ಇನ್ನು ನಾನು ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೆ. ಸೊ ಅದರಲ್ಲಿ ಒಂದು ಎರಡು ಕಟ್ಟು ಸಬಾಕ್ಸಿ ಸೊಪ್ಪು ತಗೊಂಬಂದಿದ್ರು, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು. ಎರಡು ಕಟ್ಟು ಸಬಾಕ್ಸಿ ಸೊಪ್ಪು, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು. ಏನಕ್ಕೆ ಅಂದರೆ ನಾನು ಸ್ವಲ್ಪ ಖಾರದ ಕಡುಬು ಮಾಡೋಣ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ನಾನು ಜಾಸ್ತಿ ದಿವಸ ಆಗಿತ್ತು, ಅದಕ್ಕೋಸ್ಕರ ಟ್ರೈ ಮಾಡೋಣ ಅಂತ ತರಿಸ್ಕೊಂಡಿದ್ದೀನಿ. ಸೊಪ್ಪಂತೂ ಭಲೇ ಚೆಂದಾಗಿತ್ತು ಅಂತಲೇ ಹೇಳ್ಬೋದು. ಎಳೆ ಸೊಪ್ಪು ತುಂಬ ಚೆನ್ನಾಗಿತ್ತು. ಇನ್ನು ಸೋಸಿ ಎಲ್ಲ ಎತ್ತಿಟ್ಟೆ. ಆಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇದ್ದರೆ ರುಚಿ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಖಾರದ ಕಡುಬಿಗೆ ಏನಂದರೆ ಮುಖ್ಯವಾಗಿ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹೆಚ್ಚಾಗಿ ಹಾಕಿ ಮಾಡಿದ್ರೇ ಟೇಸ್ಟ್ ಅಂತಲೇ ಹೇಳ್ಬೋದು. ಇನ್ನು ಮೆಣಸಿನ್ಕಾಯಿ ಎಲ್ಲ ತೊಟ್ಟೆಲ್ಲ ಮುರಿದಿಟ್ಟೆ. ಕೊತ್ತಂಬರಿ ಸೊಪ್ಪು ನಿಮ್ಗೆ ಗೊತ್ತಲ್ಲ, ರೇಟ್ ಜಾಸ್ತಿ ಆಗಿಬಿಟ್ಟಿದೆ ಆಲೇ. ಕೊತ್ತಂಬರಿ ಸೊಪ್ಪು ಸಣ್ಣದಾಗೆ ಎಲ್ಲ ಒಂದು ಸ್ವಲ್ಪ ತರಿಸ್ಕೊಂಡಿದೆ ಅಂತಲೇ ಹೇಳ್ಬೋದು. ಎಲ್ಲ ಸೋಸಿ ಎತ್ತಿಡ್ತಾ ಇದ್ದೀನಿ. ಹಂಗೆ ಇಟ್ಬಿಟ್ರೆ ಏನಾಗುತ್ತೆ, ಫುಲ್ಲು ಒಂದು ಬೇಗ ಕೆಟ್ಟೋಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನೀಟಾಗಿ ಸೋಸಬೇಕು. ಇಲ್ಲಾಂದರೆ ಹಂಗೆ ಮಡಗಿದ್ರೆ ಎಲ್ಲ ಒಂದು ಸ್ವಲ್ಪ ಕೆಟ್ಬಿಡುತ್ತೆ ಬೇಗ. ಕೊತ್ತಂಬರಿ ಸೊಪ್ಪು ನೀಟಾಗೆಲ್ಲ ಸೋಸಿ ಎತ್ತು ಮಡಗ್ತಾ ಇದ್ದೀನಿ. ಇನ್ನು ಖಾರದ ಕಡುಬಿಗೆ ಪ್ರಿಪೇರ್ ಮಾಡಬೇಕಲ್ಲ, ಇನ್ನು ಇಬ್ಬರು ಮಕ್ಳನ್ನ ಕಟ್ಕೊಂಡು ಬೇಗ ಬೇಗ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮುಂಚೆನೇ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಇನ್ನು ನನ್ನ ಮಗ ಅಂತೂ ಸೈಕಲಲ್ಲಿ ಆಡ್ತಾ ಇದ್ದ. ಇನ್ನು ನನ್ನ ಮಗಳಂತೂ ಬರವಣಿಗೆ ಅಂದರೆ ಯಾವಾಗಲೂ ಓದೋದು ಬಿಟ್ಟರೆ ಏನೂ ಇಲ್ಲ, ಅಂದರೆ ಆಟ ಮತ್ತು ಓದೋದು ಇಷ್ಟೇ ಅವಳ ಕೆಲಸ. ಇನ್ನು ಏನಾದರೂ ಮಾಡಿಬಿಟ್ಟು ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಬಿಡೋಣ. ಅಷ್ಟರಲ್ಲಿ ಇದಕ್ಕೆ ಖಾರದ ಕಡುಬಿಗೆ ಸಿಹಿ ಕಡುಬಿಗೆ ರೆಡಿ ಮಾಡಿ ಇಟ್ಬಿಟ್ಟು ನಾನು ಹಿಟ್ಟಿನ ಬರೋ ಥರ ಉಕ್ಕಿಸ್ಕೊಂಡು ಆಮೇಲೆ ಅದರಲ್ಲಿ ಖಾರದ ಕಡುಬು ಮಾಡಿ ಆನಂತರ ನಾನು ಸಿಹಿ ಕಡುಬು ಮಾಡಿದ್ದೀನಿ. ಯಾಕೆ ಬಂದಿದೆ ಅಂದರೆ ತುಂಬ ಚೆನ್ನಾಗೇ ಬಂತು. ಫಸ್ಟ್ ಟೈಮ್ ನಾನು ಮಾಡಿರೋದ್ರಿಂದ ಹೆಂಗೆ ಬರುತ್ತೋ ಅಂದ್ಬಿಟ್ಟು ತುಂಬ ಯೋಚನೆ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ತಿನ್ನೋಕ್ಕೆ ಒಳ್ಳೆ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಏನೇ ಆದರೂ ಖಾರದ ಕಡುಬು ತುಂಬ ಟೇಸ್ಟಿಯಾಗಿ ಬಂದಿತ್ತು.
ನನಗೆ ಇದು ಯಾಕೆಂದರೆ ನಾನು ಕಡುಬೇ ಮಾಡಿರಲಿಲ್ಲ ನಾನು. ಸೊ ಎಲ್ಲರೂ ಕಡುಬು ಮಾಡಿದೆ ಅಂತ ಹೇಳ್ತಾಯಿದ್ರು, ನಾನು ಯಾವತ್ತೂ ಮಾಡಿರಲಿಲ್ಲ. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿ ಇವತ್ತು ಕಡುಬು ಮಾಡಿದ್ದು ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಕಡುಬು, ಖಾರದ ಕಡುಬು ಉಳಿದಿದ್ದಂತಹ ಹೂರ್ಣ ಇರುತ್ತಲ್ಲ, ಅದರಲ್ಲಿ ನಾನು ವಡೆ ಸಹ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ವಡೆ. ಒಳ್ಳೆ ಹೋಟೆಲ್ ಶೈಲಿಯ ವಡೆ ಥರನೇ ಬಂದಿತ್ತು ಅಂತಲೇ ಹೇಳ್ಬೋದು. ಮಾಮೂಲಿ ವಡೆ ಮಾಡುವಾಗ ತುಂಬಾ ಚಿಕ್ಕದಾಗಿ ಬರುತ್ತೆ, ಆದರೆ ಈ ಒಂದು ಸೊಪ್ಪು, ಈರುಳ್ಳಿ ಎಲ್ಲ ಒಂದು ಮಿಶ್ರಣ ಹಾಕ್ಬಿಟ್ಟು ಮಾಡಿದ್ದೆ. ಇದಕ್ಕೆ ನಾವು ಕಡಲೆ ಹಸಿಟ್ಟಾಗಿರ್ಬೋದು, ಯಾವುದೇ ಹಸಿಟ್ಟನ್ನ ಮಿಶ್ರಣ ಮಾಡ್ಕೊಂಡಿರಲಿಲ್ಲ. ನಾನು ಅದೇ ರೀತಿ ಹೆಂಗೆ ನಮ್ಮ ಕಡುಬಿಗೆ ರೆಡಿ ಮಾಡಿರ್ತೀವೋ ಆ ರೀತಿ ರೆಡಿ ಮಾಡಿಬಿಟ್ಟು ಮಿಕ್ಕಿದ್ರಲ್ಲಿ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ವಡೆ ಅಂತೂ, ಕ್ರಿಸ್ಪಿಯಾಗಿತ್ತು. ಕಡಲೆಬೇಳೆ ಎಲ್ಲ ಅದರಲ್ಲಿ ಮಿಕ್ಸ್ ಆಗಿರೋದ್ರಿಂದ ಬಾಯಿಗೆ ಒಳ್ಳೆ ಕಟುಮ್ ಕಟುಮ್ ಅಂತ ಸಿಗ್ತಾಯಿತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಇನ್ನು ನಾನು ಸೋಸಿದೆಲ್ಲ ಆಯಿತು. ಇನ್ನು ನಮ್ಮ ಮಕ್ಕಳು ಇಲ್ಲಿ ಅವ್ರು ಆಡ್ಕೊತಿದ್ದಾಗ ನಾನು ಕೆಲಸ ಎಲ್ಲ ಮುಗಿಸ್ಬಿಡ್ಬೇಕು. ಇನ್ನು ಪೂಜೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಆಯಿತು. ಇನ್ನು ಪೂಜೆ ಮಾಡೋಣ, ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ಯಾಕಂದರೆ ಅಷ್ಟು ಮೊನ್ನೆ ಅಂದರೆ ದಿನ ದಿನ ಮಾಡ್ತಾ ಇರ್ತೀವಲ್ಲ, ಸೊ ಅದಕ್ಕೋಸ್ಕರ ಹೂವು ಸ್ವಲ್ಪ ಇತ್ತು, ಅದಕ್ಕೆ ಒಂದೊಂದೇ ಹೂವು ಇಟ್ಬಿಟ್ಟು ತುಂಬ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಇನ್ನು ಕಡುಬು ಪ್ರಿಪೇರ್ ಮಾಡಿ ನಾನು ಗಣೇಶಂಗೆ ಇಡಬೇಕು. ನನ್ನ ಮಕ್ಕಳು ಇಬ್ಬರು ಮಲಗಿದ್ದಾರೆ. ಇನ್ನು ನಾನು ದೀಪ ಹಚ್ಚಿ ಇನ್ನು ದೀಪದ ಕೆಲಸ ಇವತ್ತು ಮುಗೀತು. ವಾರ ಆಯಿತು ಅಂತಲೇ ಹೇಳ್ಬೋದು. ಹಬ್ಬದಲ್ಲಿ ಇವತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಮ್ಮ ಮನೇಲಿ ಇವತ್ತು ಪೂಜೆ ಮುಗಿಸಿದ್ದೀನಿ. ಇನ್ನು ಈ ಕಡುಬು ಮಾಡಬೇಕು ಅಂತ ಹೇಳ್ಬಿಟ್ಟು ಕಡುಬಿಗೆ ಎಲ್ಲ ರೆಡಿ ಮಾಡೋಣ ಅಂತ ಹೋಗ್ತಾ ಇದೆ. ಅಷ್ಟರಲ್ಲಿ ಇನ್ನು ನಮ್ಮ ಹಸ್ಬೆಂಡ್ ಬೇರೆ ಇವತ್ತು ಡ್ಯೂಟಿಗೇನು ಹೋಗಿಲ್ಲ, ಯಾಕಂದರೆ ಗೌರಿ ಹಬ್ಬಕ್ಕೆ ಡ್ಯೂಟಿ ಇತ್ತು. ಗಣೇಶಂಗೆ ರಜೆ ಕೊಟ್ಟಿದ್ದಾರೆ, ಮತ್ತು ಸಂಡೇ ಮಾಮೂಲಿ ರಜೆ ಇದೆ. ಇನ್ನು ನಾನು ಇಲ್ಲಿ ನಮ್ಮ ದೇವ್ರ ಮನೇಲಿ ಅಡಿಕೆ ಎಲ್ಲ ತೊಗೊಂಬಂದು ಇಟ್ಟಿದ್ರು ನನ್ನ ಮಗಳು. ಸೊ ಅಡಿಕೆ ನನ್ನ ಮಗ ಎಲ್ಲ ಎರಚಾಡ್ಬಿಟ್ಟಿದ್ದೋ, ಸಿಕ್ಕಿದ ಅಡಿಕೆ ಎಲ್ಲ ತೊಗೊಬಂದ್ಬಿಟ್ಟು ಎತ್ಕೊಂಬಂದು ದೇವ್ರ ಮನೇಲಿ ಅಲ್ಲಿ ಇಟ್ಟಿದ್ಲು. ಇನ್ನು ಎತ್ತಿಟ್ಟಿದ್ದೆ. ಏನು ಸಿಕ್ಕಿದ್ರು ಕೈಗೆ ಬಿಡೋಲ್ಲ. ಆದಷ್ಟು ಅವು ಎಷ್ಟು ಜಾಗೃತಿಯಿಂದ ನೋಡಿಕೊಂಡ್ರು ಅವನ್ನ ನೋಡ್ಕೊಳೋದು ಸ್ವಲ್ಪನೇ ಕಷ್ಟ. ಈಗೂ ಸಹ ತುಂಬ ಅಲ್ಲಿ ತೀಟೆ ಮಾಡ್ತಾ ಇದ್ದಾನೆ, ಕೇಳಿಸ್ತಾ ಇರ್ಬೋದು. TV ಹಾಕಿದ್ರು ಸಹ TV ನೋಡಲ್ಲ. ಮೂರೊತ್ತು ಸೈಕಲ್ ಮೇಲೆ ಕುತ್ಕೊಂಡು ಅಡುಗೆ ಮನೆ ಒಳಕ್ಕೆ, ದೇವ್ರ ಮನೆ ಒಳಕ್ಕೆಲ್ಲ ಹೋಗ್ತಾ ಇರ್ತಾನೆ. ಇನ್ನು ನನಗೆ ಸ್ವಲ್ಪ ಭಯನೇ, ಯಾಕಂದರೆ ನಾವು ದೇವ್ರ ಮನೇಲೆಲ್ಲ ಕಳಶ ದೀಪ ಎಲ್ಲ ಇಟ್ಟಿರ್ತೀವಿ. ಆದರೂ ಹೋಗ್ಬಿಟ್ಟು ಕುಂಕುಮ ಎಲ್ಲ ಹಾಕ್ಬಿಟ್ಟಿರ್ತಾನೆ, ದೀಪ ಎಲ್ಲ ಆರಿಸೋದು, ಇಂಥ ಕೆಲಸಗಳೇ ಜಾಸ್ತಿ ಮಾಡ್ತಿರ್ತಾನೆ ನಮ್ಮ ಪಾಪ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಮನೇಲಿ ಇವತ್ತು ನಾವು ಸಿಂಪಲಾಗಿ ಪೂಜೆನೇ ಮಾಡಿದ್ದೀನಿ. ಯಾಕಂದರೆ ನಮ್ಮ ಮನೆಯವರು ಸ್ವಲ್ಪ ಬಾಳೆಹಣ್ಣು ಕಾಯಿ ಅವೆಲ್ಲ ತರೋದು ಸ್ವಲ್ಪ ಲೇಟಾಗಿತ್ತು. ಸಂಜೆ ತಂದು ಮಾಡ್ತೀನಿ. ಸೊ ಬೆಳಗ್ಗೆ ಬೇಗ ಎಲ್ಲ ಕೆಲಸ ಮುಗ್ದಿರೋದ್ರಿಂದ ನಾನು ಬೇಗ ದೀಪ ಹಚ್ಚಿದ್ದೆ. ಇನ್ನು ನಾನು ಸ್ವಲ್ಪ ಇವತ್ತು ದೇವ್ರ ನಾಮ ಬರಿಬೇಕು ಅಂತ ಹೇಳ್ಬಿಟ್ಟು ಸೊ ತೊಗೊಂಡೆ ಬುಕ್ಕು. ದೇವ್ರ ನಾಮ ಎಲ್ಲ ಬರೆದಿದ್ದಾಯಿತು. ಇನ್ನು ಕಂಪ್ಲೀಟ್ ಮಾಡಿ ಬುಕ್ಕು ಎತ್ತಿಡಬೇಕು, ಇಲ್ಲ ಅಂದರೆ ನನ್ನ ಮಗ ಆದರೂ ತುಂಬ ಎಲ್ಲ ಬರೆದ್ಬಿಟ್ಟು ಅಕ್ಷರ ಲೇಖನನ ರೂಪಿಸ್ತಾನೆ ಅಂತಲೇ ಹೇಳ್ಬೋದು. ಅಡುಗೆ ಮನೇಲಿ ಸಿಹಿ ಕಡುಬು ಮಾಡೋಣ ಅಂತ ಹೇಳ್ಬಿಟ್ಟು ಕಡಲೆ ಸ್ವಲ್ಪ ಹಬ್ಬಕ್ಕೆ, ವರಲಕ್ಷ್ಮಿ ಹಬ್ಬಕ್ಕೆ ತಂದಿದ್ದು ಮಿಕ್ಕಿತ್ತು. ಅದರಲ್ಲಿ ಈಗ ಸಿಹಿ ಕಡುಬು ರೆಡಿ ಮಾಡಿದೆ. ಇನ್ನು ಖಾರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಕಡಲೆನ. ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಎಳ್ಳು, ತೆಂಗಿನಕಾಯಿ ತುರಿ, ಏಲಕ್ಕಿ ಎಲ್ಲ ಮಿಶ್ರಣ ರೆಡಿ ಮಾಡಿಕೊಂಡು, ಇನ್ನು ಮತ್ತೊಂದು ಕಡೆ ಹಿಟ್ಟು ಅಂದರೆ ಕಡುಬಿನ ಹಿಟ್ಟನ್ನು ರೆಡಿ ಮಾಡ್ಕೊಂಡು ಮಡಿಕೊಂಡಿದ್ದೆ. ಇನ್ನು ನೀವು ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇರೋದ್ರಲ್ಲಿ ವಡೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿವೆ ವಡೆ, ನೀವು ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದ್ದ ವಡೆಗಳಂತೂ. ನಮ್ಮನೆಯವರಂತೂ ತುಂಬಾ ಇಷ್ಟಪಟ್ಟು ತಿಂದರು ವಡೆನ. ತುಂಬ ಚೆನ್ನಾಗಿ ಬಂದಿದೆ ಕಣೆ ವಡೆ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಚೆನ್ನಾಗಿ ತಿಂದರು ಅಂತಲೇ ಹೇಳ್ಬೋದು. ವಡೆ ಒಳ್ಳೆ ಚೆನ್ನಾಗಿ ಬಂದಿತ್ತು. ನನ್ನ ಮಕ್ಕಳು ಅಷ್ಟೇ ಇಬ್ಬರು ಹಂಗೆ ತಿಂದರು, ಅಮ್ಮ ಚೆನ್ನಾಗಿ ಮಾಡಿದ್ಯಾ ಅಂತ. ಇನ್ನು ಖಾರದ ಕಡುಬು ಮಾಡಿದ್ದೆ. ಖಾರದ ಕಡುಬು ಒಂದು 2-3 ತಿಂದರು. ನಮ್ಮ ಮನೇಲಿ ಖಾರ ತಿನ್ನೋರು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು ಖಾರದ ಕಡುಬು. ಇನ್ನು ನನ್ನ ಮಗ ಅಂತೂ ನನ್ನ ಮಗಳಂತೂ ಸಿಹಿ ಕಡುಬು ನೋಡ್ರಿ, ಖಾರದ ಕಡುಬು ತಿಂದು ತಿಂದು ಯಾವ ರೀತಿ ಇಕ್ಕಿದ್ದಾರೆ. ಇಬ್ಬರು ಎತ್ಕೊಂಡು ಎಷ್ಟು ಬೇಕೋ ಅಷ್ಟು ತಿಂದು ಅಲ್ಲಿ ಇಟ್ಟಿದ್ರು. ಯಾಕಂದರೆ ಅವ್ರು ನೋಡ್ಕೊಳ್ಳೋದು ನಾನೊಂದು ಮಾಡ್ತಿದ್ರೆ ಅವರೊಂದು ಮಾಡ್ತಾ ಇರ್ತಾರೆ. ಇನ್ನು ಅಣಬೆ ಸಿಕ್ಕಿದ್ದು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಬೆಳಗ್ಗೆನೇ ಒಂದು 7-8 ಅಣಬೆ ತೊಗೊಂಬಂದು ಕೊಟ್ಟಿದ್ದರು. ನಾನು ಸ್ವಲ್ಪ ಗೊಜ್ಜು ಟೈಪ್ ಮಾಡಿ ಅವ್ರಿಗೆ ಕೊಟ್ಟಿದ್ದೆ. ಅಣಬೆ ಸಾರು ತುಂಬ ಚೆನ್ನಾಗಿತ್ತು. ಸಾರು ಮಾಡಲಿಲ್ಲ, ಗೊಜ್ಜು ಮಾಡಿದ್ದೆ. ತುಂಬ ಟೇಸ್ಟಿಯಾಗಿತ್ತು ಅಂದ್ಬಿಟ್ಟು ಮುದ್ದೆ ಮಾಡಿಸ್ಕೊಂಡು ತಿಂದರು, ಒಳ್ಳೆ ರುಚಿಯಾಗಿತ್ತು ಅಂದ್ಬಿಟ್ಟು. ನೀವ್ಯಾರೆಲ್ಲ ಅಣಬೆ ಸಾರಲ್ಲಿ ಊಟ ಮಾಡಿದರೆ ದಯವಿಟ್ಟು ನನಗೆ ಕಮೆಂಟ್ಸ್ ಮಾಡಿ. ನಮ್ಮ ಕಡೆ ಅಂತೂ ಮಳೆ ಜೋರಾಗಿ ಉಯ್ಯೋದ್ರಿಂದ ಅಣಬೆಗಳು ಶುರುವಾಗಿದೆ. ಎಲ್ಲಿ ನೋಡ್ರು ಅಣಬೆ ಇದ್ದಿರ್ತವೆ, ತೊಗೊಂಬಂದು ತಿಂತಾ ಇರೋದೆ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Take care, bye friends.